ಮಸಮೆ ಕೇಂದ್ರ ಸ್ಥಿತಿ ಅಂತ ಸರ್ಕಾರ ಅಂತ ಪತನದ ಆದಿ ಡಿಜಿಇ ಅಲ್ಲಿ ನೋಡಿ ಯಾವಾಗಲೇ ಅಂತ ಬಡ ಸದ್ಯಪ್ಪಾಪ ಅವರು ಪಕ್ಷ ಪತನದ ಆದಿ ಡಿಜಿಇ ಅಲ್ಲಿ ಮೂಲಕ ಇತ್ತು ಸೌರ ಇಂಗ್ಲಿಷ್ ಸರ್ ಇಂದೂ ಮಿಟ್ಟಯತ್ತಾ ನಾನು ಆಯನದ ಬಗ್ಗೆ ಒಂದು ಟೀಕ್ ಮಾಡಿ ಡಿಎಇ ತರಿಕೆ ಕೇಂದ್ರ ಚುನಾವಣಾ ಆಯೋಗ್ ಓಪರೇಟ್ ಮಾಡ್ತಾ ಇಲ್ಲ ನಾವೆಲ್ಲ ಯಾರತ್ತೆ ಇಲ್ಲೆಲ್ಲೇ ಗಲಾಟೆ ಆಗಿದೆಯಪ್ಪ ಗೊತ್ತ ಹೇಳಿದ್ರ ಏನಾದ್ರೂ ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡಿಸೋದು ವಿಶ್ವಾಸ ಇದೆ ಮುನ್ಸೂಚನೆಯನ್ನು ಕೂಡ ಹೇಳುತ್ತೆ ಹಂಗೆ ಈಗ ಬೆಳೆ ಪರಿಹಾರ ನಾರನ್ಸ್ ಪ್ರಕಾರ ಎಸ್ ಟಿ ಆರ್ ಎಫ್ ಪ್ರಕಾರ ಕೊಡಬೇಕು ಕೊಡಲಿಕ್ಕೆ ನಾವು ತಯಾರಾಗಿದ್ದೀವಿ ಒಂದು ವೇಳೆ ಅಧಿಕವಾಗಿ ಅದಕ್ಕಿಂತ ಅಧಿಕವಾಗಿ ಕೊಡಬೇಕು ಅಂತಂದ್ರೆ ಅದು ಕ್ಯಾಬಿನೆಟ್ನಲ್ಲಿ ಜಂಟಿ ಸರ್ವೆ ರಿಪೋರ್ಟ್ ಬಂದ ಮೇಲೆ ಮಾತಾಡ್ತೀವಿ

ಆ ಎಲ್ಲ ಹೋಗ್ತೀವಿ ಎಲ್ಲ ಹೋಗ್ತೀವಿ ಹೇಳಿ ಎಲ್ಲ ಸುಳ್ಳು ವಿರೋಧ ಪಕ್ಷದವ್ರು ಮಾಡ್ತಕ್ಕಂಥ ಆರೋಪ ವಿರೋಧ ಪಕ್ಷದವ್ರು ಇದ್ದಾರಲ್ಲ ಅವ್ರಿಗೇನು ಬೇರೆ ಏನು ಕಸಬಿಲ್ಲ ಪಾಪ ಮತ್ತೆ ಇನ್ನೇನು ಮಾಡಲಿಕ್ಕೆ ಅವರಿಗೆ ವಿಷಯ ಸಿಕ್ಕಲ್ಲ ಅದಕ್ಕೋಸ್ಕರ ಹಿಂಗೆ ಹೇಳೋದು ಜಿಲ್ಲಾ ಮಂತ್ರಿಗಳು ಹೋಗಿಲ್ಲ ಕೆಲವು ಜಿಲ್ಲೆಗಳ ಕೆಲವು ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೀನಿ ಎಲ್ಲ ಜಿಲ್ಲೆಗಳಿಗೂ ಕೊಟ್ಟಿಲ್ಲ ಕೆಲವು ಜಿಲ್ಲೆಗಳಿಗೆ ಕೊಟ್ಟಿದ್ದೀನಿ ಅದಕ್ಕೆ ನೋಡಪ್ಪ ತೊಗರಿ ಬೆಳೆನೂ ನಷ್ಟ ಆಗಿದೆ ಎಷ್ಟು ಗೊತ್ತಾಗ್ಬೇಕಾದ್ರೆ ನಮ್ಗೆ ನಿಖರವಾಗಿ ಗೊತ್ತಾಗ್ಬೇಕಲ್ಲ ಅದಕ್ಕೆ ಜಾಯಿಂಟ್ ಸರ್ವೆ ಮಾಡಿ ಅಂತ ಹೇಳಿದ್ದೀನಿ ಹತ್ತು ದಿನದೊಳಗಡೆ ವರದಿ ಕೊಡಬೇಕು ಅಂತ ಹೇಳಿದ್ದೀವಿ ಮ್ಯಾಕ್ಸಿಮಮ್ ಟೆನ್ ಡೇಸ್ ಅದಕ್ಕಿಂತ ಕಡಿಮೆ ದಿನದಲ್ಲೂ ಕೂಡ ಸರ್ವೆ ಮಾಡಿ ಕೊಡೋದಾದರೆ ಕೊಡಲಿ ಯಾವ್ಯಾವ ಜಿಲ್ಲೆಗಳಲ್ಲಿ ಜಲ್ದಿ ಕೊಡ್ತಾರೆ ಆ ಜಿಲ್ಲೆಗಳಲ್ಲಿ ಪರಿಹಾರ ಕೊಡಲಿಕ್ಕೆ ಪ್ರಾರಂಭ ಮಾಡ್ತೀವಿ ಕೇಂದ್ರ ಸರ್ಕಾರ ಈಗ ಕೊಡಬೇಕಾಗಿರೋದನ್ನೇ ಕೊಟ್ಟಿಲ್ಲ ಅದಕ್ಕೋಸ್ಕರ ಅವ್ರನ್ನ ಕೇಳಕ್ಕೆ ಹೋಗಿಲ್ಲ ನಾವು ಯಾಕಂತಂದರೆ ಬರಗಾಲ ಬಂದಾಗ ಮಾತ್ರ ಕೇಳಬೇಕಲ್ವಾ ಇನ್ನೂ ಬರಗಾಲ ಇಲ್ಲ ಒಂದು ಜಿಲ್ಲೆಯಲ್ಲಿ ಮಾತ್ರ ಕೊರತೆಯಾಗಿದೆ ಮಳೆ ಚಾಮರಾಜನಗರ ಜಿಲ್ಲೆಯಲ್ಲಿ ಮಾತ್ರ ನಾರಾಂಸ್ ಪ್ರಾರಾಂಸ್ಗಿಂತ ಇಪ್ಪತ್ನಾಲ್ಕು ಪರ್ಸೆಂಟ್ ಕಡಿಮೆ ಆಗಿದೆ ಸೊ ಅದು ಸದ್ಯಕ್ಕೆ ಮುಂದೆ ಮಳೆ ಬರೋ ಸಾಧ್ಯತೆ ಇದೆ ಅದು ಕೂಡ ಹೋಗ್ಬೋದು ಅನೇಕ ಜಿಲ್ಲೆಗಳಲ್ಲಿ ಕೊರತೆ ಇತ್ತು ಸೆಪ್ಟೆಂಬರ್ಗಿಂತ ಮುಂಚೆ ಅಲ್ಲ ಆಗಸ್ಟ್ಗಿಂತ ಮುಂಚಿತವಾಗಿ ಆಗಸ್ಟ್ನಲ್ಲಿ ಮಳೆ ಆದಮೇಲೆ ಈಗ ಇಪ್ಪತ್ನಾಲ್ಕು ಜಿಲ್ಲೆಗಳಲ್ಲಿ ನಾರ್ ನಾರ್ಮಲ್ಲಾಗಿ ಆಗಿ ಮಳೆಯಾಗಿದೆ ವಾಡಿಕೆ ಮಳೆಯಾಗಿದೆ ಒಂದು ಆರು ಜಿಲ್ಲೆಗಳಲ್ಲಿ ಅಧಿಕವಾಗಿ ಮಳೆಯಾಗಿದೆ ಒಂದು ಜಿಲ್ಲೆಯಲ್ಲಿ ಮಾತ್ರ ಕೊರತೆ ಇದೆ ಈಗ ಆ್ಯಸಿಟೀಸ್ ಅವೆಲ್ಲ ಏನು ಯಾವುದು ತೊಂದರೆ ಇಲ್ಲ ರಸಗೊಬ್ಬರಕ್ಕೂ ತೊಂದರೆ ಇಲ್ಲ ಯೂರಿಯಾಕ್ಕೂ ತೊಂದರೆ ಇಲ್ಲ ಕಡಿಮೆ ಇದೆ ಕೇಂದ್ರ ಸರ್ಕಾರದವರು ಕೊಟ್ಟಿಲ್ಲ ನಾವು ಕೊಡಬೇಕಾಗಿದ್ದದನ್ನು ಕೊಟ್ಟಿಲ್ಲ ಅವರು ನಾನು ಪತ್ರ ಬರೆದಿದ್ದೀನಿ ಅಗ್ರಿಕಲ್ಚರ್ ಮಿನಿಸ್ಟ್ರು ಕೂಡ ಪತ್ರ ಬರೆದಿದ್ದಾರೆ ಯಾರು ಬರೆದರೂ ಕೂಡ ಅವರು ಕೊಟ್ಟಿಲ್ಲ ಹಾಂ ಉತ್ತರನೇ ಕೊಟ್ಟಿಲ್ಲ ನನಗೆ ಉತ್ತರನೇ ಕೊಟ್ಟಿಲ್ಲ ಕೇಂದ್ರ ಸರ್ಕಾರ ಇದೆಯಲ್ಲ ಒಂದು ರೀತಿ ಅವರಿಗೆ ಸ್ಪಂದಿಸ್ತಕ್ಕಂಥ ಗುಣ ಇಲ್ಲ ಅವ್ರಿಗೆ ನಾವು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಇರ್ತಕ್ಕಂಥದ್ದು ಫೆಡ್ರಲ್ ಸ್ಟ್ರಕ್ಚರ್ನಲ್ಲಿ ಕೂಡಲೇ ಉತ್ತರ ಕೊಡ್ತಕ್ಕಂಥ ಪ್ರವೃತ್ತಿಯನ್ನು ಬೆಳೆಸಿರ್ತಕ್ಕಂಥದ್ದು ಅದು ಆ ಗುಣ ಇರ್ತಕ್ಕಂಥದ್ದು ಸ್ವಾಭಾವಿಕವಾಗಿರಬೇಕಾಗಿರೋದು ಆದರೆ ಸ್ಪಂದಿಸಿಲ್ಲ ಈರುಳ್ಳಿ ಬೆಳೆ ನಷ್ಟ ಆಗಿರಲಿ ಟೊಮೆಟೊ ಬೆಳೆ ನಷ್ಟ ಆಗಿರಲಿ ಹೆಸರು ಬೆಳೆ ನಷ್ಟ ಆಗಿರಲಿ ತೊಗರಿ ಬೆಳೆ ನಷ್ಟ ಆಗಿರಲಿ ಅದಕ್ಕೆ ಜಾಯಿಂಟ್ ಸರ್ವೆ ಮಾಡಿರ್ತಾರಲ್ಲಪ್ಪ ಜಾಯಿಂಟ್ ಸರ್ವೆ ಮಾಡಿ ರಿಪೋರ್ಟ್ ಕೊಡಲಿ ಆಮೇಲೆ ವಿ ವಿಲ್ ಟೇಕ್ ವಿಲ್ ಡಿಸ್ಕಸ್ ಅಂಡ್ ಟೇಕ್ ಎಡಿಶನ್ ಇಲ್ಲ ಮಾಡಿ ಇಲ್ಲ ನಾವು ಮೆಮೊರಾಂಡಮ್ ಕೊಟ್ಟಿದ್ವಲ್ಲ ಸುಪ್ರೀಂ ಸುಪ್ರೀಂಕೋರ್ಟ್ ಹೋಗಿ ನಾವು ಸುಪ್ರೀಂ ಕೋರ್ಟ್ ಮೆಟ್ಲತ್ತದ ಆ ಮೇಲೆ ಸ್ವಲ್ಪ ಕೊಟ್ಟರು ಅದು ಪೂರ್ಣ ಕೊಡಲಿಲ್ಲ ಅಲ್ಲ ಇದು ವಿಪರ್ಯಾಸ ಬರಗಾಲಕ್ಕೆ ನಮ್ಮ ಕರ್ನಾಟಕದ ರಿಪೋರ್ಟು ನಮ್ಮ ಕಂದಾಯ ಸಚಿವರು ನಾನು ಖರ್ಗೆ ಅವರು ನಾಲ್ಕು ಸರಿ ಹೋಗಿದ್ದೀವಿ ಈ ಪಾರ್ಮೆಂಟಲ್ಲಿ ಇಡೀ ರಾಜ್ಯ ರಾಷ್ಟ್ರಕ್ಕೆ ಕೊಡಿ ಕರ್ನಾಟಕ ಓನ್ಲಿ ಕರೆಕ್ಟಾಗಿ ಕೊಟ್ಟಿದೆ ಪ ರಿಪೋರ್ಟನ್ನು ಹೇಳಿ ಹೇಳಿದರು ಅಫಿಷಿಯಲ್ ಬಂದು ರಿಪೋರ್ಟ್ ತೊಗೊಂಡೋಗಿ ಸಬ್ಮಿಟ್ ಮಾಡಿದ್ರು ಸೊ ಅಲ್ಲಿ ಚೇರ್ಮೆನ್ಶಿಪ್ ಇರೋದು ದಯವ್ರು ಅಮಿತ್ ಶಾ ಅಮಿತ್ ಶಾ ಒಂದು ಮೀಟಿಂಗ್ ಮಾಡಲಿಲ್ಲ ಆಮೇಲೆ ಕೋರ್ಟಿಗೆ ಹೋಗಿ ಕೋರ್ಟಿಂದ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಕೋರ್ಟಿಂದ ಡೈರೆಕ್ಷನ್ ಕೊಟ್ಟ ಮೇಲೆ ಕೊಟ್ಟು ದುರಂತ ಥ್ಯಾಂಕ್ ಯು ಇಲ್ಲ ಈಗ ಮದ್ದೂರು ಇಲ್ಲಿ ಡಿಸ್ಟ್ರಿಕ್ ಇಚಾರ್ಜ್ ಮಿನಿಸ್ಟ್ರಿ ಇಲ್ಲೇ ಇದ್ದಾರೆ ಅಲ್ಲಿ ಮಸೀದಿ ಮುಂದೆ ಮೆರವಣಿಗೆ ಹೋಗುವಾಗ ಸ್ವಲ್ಪ ಗಲಾಟೆ ಆಗಿದೆ ಲಘು ಲಾಠಿ ಪ್ರಹಾರ ಕೂಡ ಮಾಡಿದ್ದಾರೆ ಪೊಲೀಸ್ನವರು ಯಾಕಂತಂದರೆ ಪೊಲೀಸ್ನವ್ರು ಮಾತು ಇರ್ ನೀವು ಇಲ್ಲಿ ಇಲ್ಬೇಡಿ ಹೋಗಿ ಅಂತ ಹೇಳಿದಾಗ ಕೇಳಿಲ್ಲ ಅವರು ಗುಂಪು ಕಟ್ಕೊಂಡು ಗಲಾಟೆ ಮಾಡೋಕೆ ಶುರು ಮಾಡಿದ್ದಾರೆ ಸೊ ಅದಕ್ಕೋಸ್ಕರ ಲಘು ಲಾಠಿ ಚಾರ್ಜ್ ಮಾಡಿದ್ದಾರೆ ಸುಮಾರು ಇಪ್ಪತ್ತೊಂದು ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿ ಯಾರು ತಪ್ಪಿ ತರಿಸಿದ್ದಾರೆ ಅವ್ರ ಮೇಲೆ ಕ್ರಮ ತಗೊಳ್ತಾರೆ ಆಮೇಲೆ ಯಾರು ತಪ್ಪು ಮಾಡಿದ್ರು ಕೂಡ ಹಿಂದೂಗಳು ಮಾಡಲಿ ಮುಸಲ್ಮಾನರು ಮಾಡಲಿ ಅಥವಾ ಎಡಾಯ ಮಾಡಲಿ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಿದ್ದಾರೆ ಎಲ್ಲೂ ಕೂಡ ನಡೆದಿಲ್ಲ ರಾಜ್ಯದಲ್ಲಿ ಈ ಮದ್ದೂರ್ನಲ್ಲಿ ಹಿಂಗಾಗಿದೆ ಆಗಿತ್ರಿ ಈ ವರ್ಷ ಈ ವರ್ಷ ಆಗಿಲ್ಲ ಈಗ ಬಿ ಜೆ ಅವ್ರಿಗೆ ನೆಲೆ ಇಲ್ಲ ಕಮಿನಲ್ ಇಶ್ಯೂ ಬಿಟ್ಟರೆ ಇನ್ಯಾವುದೋ ಅವ್ರಿಗೆ ಇಶ್ಯೂ ಇಲ್ಲ ಅಸೆಂಬ್ಲಿ ನೋಡಿದ್ರಿ ನೀವೇ ಅವ್ರಿಗೆ ಏನಾದ್ರು ಮಾಡಿ ಪಾರ್ಟಿ ಕಟ್ಟಕ್ಕೆ ಇದೊಂದು ಉಪಯೋಗಿಸ್ಬೇಕು ಅಂತ ನಮಗೆ ಅದು ನಾವು ಅದೇ ಕಮ್ಯುನಲ್ ಇಂದ ಪಾರ್ಟಿ ಕಟ್ಟಲ್ಲ ಕಾಂಗ್ರೆಸ್ ಕಾರ್ಯಕ್ರಮ ಕಮ್ಯುನಲ್ ಮಾಡಲೇಬಾರ್ದು ಅದು ಒಂದು ರಾಜಕೀಯ ಪಕ್ಷದ ಕೆಲಸ ಅಲ್ಲ ನಾವೆಲ್ಲ ಯಾರತ್ತೆ ಇಲ್ಲ ಗಲಾಟೆ ಆಗಿದೆಯಪ್ಪ ಗೊತ್ತ ಹೇಳಿದ್ರ ಕೆಡಿಸ್ತಾ ಏನಾದ್ರು ಸಮಾಜದಲ್ಲಿ ನೆಮ್ಮದಿ ಕೆಡಿಸಿದ್ರೆ ಅವರೇ ಕೆಡ್ಸೋದು ಯಾವಾಗಲೇ ಪಾಪ ಅವರು ಪಕ್ಷ ಪತನ ಹಾದಿ ಒಂದು ಕಳಿಟ್ ಮಾಡಿದ್ರೆ

ಈಗ ನಾನು ಹೋಗ್ತಾ ಇದ್ದೀನಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ ಹೋಗ್ತಾ ಇರೋ ಅಲ್ಲಿಗೆ ಅವ್ರು ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗೋತಿ ಪೊಲೀಸ್ ಪೊಲೀಸ್ನವರು ಇಲ್ಲಿವರೆಗೆ ನನ್ನ ಪ್ರಕಾರ ನನಗಿರೋ ಮಾಹಿತಿ ಪ್ರಕಾರ ತಪ್ಪುಗಳು ಮಾಡಿಲ್ಲ ಕಾನೂನು ರೀತಿಯಾಗಿ ನಡ್ಕೊಂಡಿದ್ದಾರೆ ಏನು ಒಂದು ವೇಳೆ ಪೊಲೀಸ್ನವರು ಯಾರೇ ಮಾಡಿರಲಿ ಬಿ ಜೆ ಪಿಯವ್ರು ಮಾಡಿರಲಿ ಜೆ ಡಿ ಎಸ್ನವ್ರು ಮಾಡಿರಲಿ ಅಥವಾ ಕಾಂಗ್ರೆಸ್ನವ್ರು ಮಾಡಿರಲಿ ಯಾರೇ ಮಾಡಿದ್ರು ಕೂಡ ತಪ್ಪೇ ತಪ್ಪು ಹಿಂದೂಗಳು ಮಾಡಿರಲಿ ಮುಸಲ್ಮಾನರು ಮಾಡಿರಲಿ ತಪ್ಪೇ ತಪ್ಪು ಹಾಂ ಏನ ಇವತ್ತು ಸಂಜೆ ನೋಡಪ್ಪ ನಿನ್ನೆ ನಡೆದಿದೆ ಘಟನೆ ಅದರಲ್ಲಿ ಸಿ ಸಿಎಂ ಅವರು ಸೂಚನೆ ಕೊಟ್ಟವ್ರೆ ನಾನು ಹೇಳಿದೀನಿ ಈಗಾಗಲೇ ಇಪ್ಪತ್ತೊಂದು ಜನ ಅರೆಸ್ಟ್ ಮಾಡಿದೆ ಯಾವುದೇ ಕಾರಣಕ್ಕೆ ಅದು ಯಾವುದೇ ಜನ ಇರಲಿ ತಪ್ಪಾಡ್ದ ಕ್ರಮ ತೆರಳಲಿಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡಿಲ್ಲ ಇವತ್ತು ಪ್ರತಿಭಟನೆ ಮಾಡಲಿ ಮೆಮೊರಾಂಡಮ್ ಕೊಡಲಿ ಹೆಚ್ಚಿನ ತನಿಖೆ ಆಗಲಿ ಅಥವಾ ಹೆಚ್ಚಿನ ಇನ್ನೇನಾದರೂ ಇದ್ರೆ ಕ್ರಮಕ್ಕೆ ಅವರು ಕೊಡಲಿ ಅದು ಬಿಟ್ಟು ಇವತ್ತು ಅನಾವಶ್ಯಕವಾದಂಥ ರೀತಿಯಲ್ಲಿ ಲೀಡರ್ಗಳೆಲ್ಲ ಪ್ರವಾಕ್ ಮಾಡೋದಿದೆಯಲ್ಲ ನಿನ್ನೆ ನಡೆದಿರ್ತಕ್ಕಂಥ ಇನ್ಸ್ಟೆಂಟ್ ಮೇಲೆ ಜಿಲ್ಲಾಡಳಿತ ಇಲಾಖೆ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲಿ ಕ್ರಮ ತಗೊಳ್ಳಲಿಕ್ಕೆ ಮುಂದಾಗಿದೆ ಇವತ್ತು ಅನಾವಶ್ಯಕವಾಗಿ ಪ್ರತಿಭಟನೆ ಮಾಡ್ತಾ ಇದೆಯಲ್ಲ ಅದು ಪ್ರಚೋದನೆ ಇಲ್ಲದೆ ಇನ್ನೇನು ಹೇಳಿಕೆ ಒಂದು ಮೆಮೊರಂಡಮ್ ಕೊಡಲಿ ತೊಂದರೆ ಇಲ್ಲ ಬೇಡ ಅಂತ ಹೇಳಲ್ಲ ಅಥವಾ ಇಲ್ಲ ಜಿಲ್ಲಾ ಆಡಳಿತಕ್ಕೆ ಫೋನ್ ಮಾಡಿ ಅಶೋಕರಾಲಿ ರಾಲಿ ಆಲಿ ಈ ಥರ ನಡೆದಿದ್ದೆ ಕ್ರಮ ತಗೊಳ್ಳಿ ಎನ್ಕ್ವೈರಿ ಮಾಡಿ ಅಂತ ಹೇಳಿ ಅದಕ್ಕೆ ತಪ್ಪು ಅಂತ ಹೇಳಲ್ಲ ಬಟ್ ಅದನ್ನೇ ಒಂದು ಬೇರೆ ರೀತಿಯಲ್ಲಿ ಅವರು ಕ್ರಿಯೇಟ್ ಮಾಡಪ್ಪ ಬಿ ಜೆ ಪಿ ಅವರು ಇರಲ್ಲ ಪ್ರಚೋದನೆ ಮಾಡೋದ್ರಲ್ಲಿ ನಿಸೀಮರು ನೆಮ್ಮದಿ ಹಾಳು ಮಾಡೋದರಲ್ಲಿ ನಿಸೀಮರು ಇಂಥದೇ ಈಗ ಅನಗತ್ಯವಾಗಿ ಕುಂಪ್ ಸೇರೋದು ಗಲಾಟೆ ಮಾಡೋದು ಇದನ್ನ ಮಾಡೋರು ಮಾಡಿಸ್ ಹಿಂದುಗಡೆ ಇರ್ತಕ್ಕಂಥವ್ರು ಯಾರೇ ಆದರೂ ಕೂಡ ಇವ್ರ ಮೇಲೆ ಕಠಿಣವಾದಂಥ ಕ್ರಮ ತಗೊಳ್ತೀವಿ ಈಗ ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟ್ರು ಹೋಗ್ತಾ ಇದ್ದಾರೆ ಮದ್ದೂರಿಗೆ ಮದ್ದೂರಿನಲ್ಲಿ ಹೋಗಿ ಆ ಪರಿಸ್ಥಿತಿಯನ್ನು ಅವಲೋಕನ ಮಾಡಿ ಏನು ವರದಿ ಕೊಡ್ತಾರೆ ಅದ್ರ ಮೇಲೆ ಕ್ರಮ ತಗೊಳ್ತೀವಿ ಯಾವುದು ಯಾವಾಗ ಕಟ್ಟಿದ್ರು ಏನು ಇವ್ರು ಮೆರವಣಿಗೆ ಮಾಡ್ತಾರೆ ಅಂತ ಕಟ್ಟಿದ್ರು ಅಂತ ಏನಿಲ್ಲ ನೋಡೋಣ ವರದಿ ಪೂರ್ಣ ವರದಿ ಬಂದ ಮೇಲೆ ತೀರ್ಮಾನ ಮಾಡ್ತೀವಿ ಕೋರ್ಟ್ ನಲ್ಲಿ ತೀರ್ಮಾನ ಮಾಡಲಿ ಈಗ ಇವತ್ತಿನವರಿಗೆ ಇವರು ನಿಜಾರ ಮದ್ದು ಇದ್ದಾಗ ಕೋರ್ಟ್ ಹೋಗ್ಲಿಲ್ಲ ಹಾಂ ಇಸ್ಮಾಯಿಲು ಮಿರ್ಜಾ ಇಸ್ಮಾಯಿಲು ಮೆರವಣಿಗೆ ಆದಾಗ ಕೋರ್ಟ್ ಹೋಗ್ಲಿಲ್ಲ ಆಮೇಲೆ ಹೈದರಾಲಿ ಟಿಪ್ಪು ಮಾಡಿದಾಗ ಹೋಗಲಿಲ್ಲ ಈಗ ಹೋಗಿದ್ದಾರೆ ಬಹುಶಃ ಅವರು ಪಾರ್ಟಿಯಿಂದ ನೆಗ್ಲೆಕ್ಟ್ ಆಗಿಬಿಟ್ಟಿದಾರಲ್ಲ ಪ್ರಚಾರಕ್ಕೋಸ್ಕರ ಮಾಡಿದ್ರು ಓಕೆ ಥ್ಯಾಂಕ್ ಯು ಏಯ್ ಏನು ಬಿಡಮ್ಮ ನೀನು ಒಬ್ಬಳಿಗೋಸ್ಕರ ನಾನು ಇಂಗ್ಲೀಷ್ನಲ್ಲಿ ಹೇಳ್ತಾ ಕೂತ್ಕೊಳ್ಳೋಕ್ಕಾಗಲ್ಲ ಕನ್ನಡದಲ್ಲಿ ಮಾಡಿಕೊ